ನಾವು ಅಮೆಝಾನ್, ಫ್ಲಿಪ್ಕಾರ್ಟ್ನಲ್ಲಿ ಥಿಂಗ್ಸ್ಗಳನ್ನು ಆರ್ಡ್ರ್ ಮಾಡೋ ರೀತಿ ಈ ಒಂದು ಜಾಗದಲ್ಲಿ ಈಸಿಯಾಗಿ girls, body organs, guns, drugs ಎಲ್ಲ ಕೂಡ ಆರ್ಡರ್ ಮಾಡ್ಬೋದು. ಅದು ಮನೆಯಲ್ಲೇ ಕೂತ್ಕೊಂಡು. ಇಂಟರ್ನೆಟ್ನಲ್ಲಿ ನಾವು ಕೇವಲ 5% ಮಾತ್ರ ಯೂಸ್ ಮಾಡೋಕ್ಕಾಗುತ್ತೆ. ಇನ್ನು ಮಿಕ್ಕ 95% ಇಂಟರ್ನೆಟ್ಟನ್ನು ನಮ್ಮ ಕೈಲಿ ಆ್ಯಕ್ಸೆಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಈ ಒಂದು ಜಾಗದಲ್ಲಿ ಯಾರ್ದು ಬೇಕೋ ಅವ್ರ ಡೇಟಾ ತೊಗೊಬೋದು, ಯಾರ್ದು ಬೇಕಾದರೂ ಇಲ್ಲಿ ಸಿಗುತ್ತೆ. ಈ rich peoples, ultra rich peoples ಈ ಜಾಗಕ್ಕೆ ಬರ್ತಾರೆ, ಅದು ಎಂಟರ್ಟೈನ್ಮೆಂಟ್ಗೋಸ್ಕರ. ಹಾಗಾದರೆ ಆ ಜಾಗ ಯಾವ್ದು ಗೊತ್ತಾ? Dark web. 2000ರಲ್ಲಿ ಎಡಿನ್ಬರ್ಗ್ ಯೂನಿವರ್ಸಿಟಿ ಸ್ಟೂಡೆಂಟ್ಗಳು ಒಂದು ಮಾಡೆಲನ್ನು ತಯಾರು ಮಾಡ್ತಾರೆ. ಈ ಮಾಡೆಲ್ ಹೇಗಿರುತ್ತೆ ಅಂದರೆ, ಒಂದು ಡೇಟಾವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶೇರ್ ಮಾಡೋ ರೀತಿ. ಆದರೆ ಶೇರ್ ಮಾಡಿದ್ದವ್ರು ಯಾರು, ರಿಸೀವ್ ಮಾಡಿದವ್ರು ಯಾರು ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ಈ ರೀತಿ ಮಾಡೆಲನ್ನು ಡೆವಲಪ್ ಮಾಡ್ತಾರೆ. ಅದಾದ ನಂತರ 2002ರಲ್ಲಿ ಇದನ್ನು ಲಾಂಚ್ ಮಾಡ್ತಾರೆ. 2008ರಲ್ಲಿ ಫೈನಲ್ ಆಗಿ ಇದು ವೆಬ್ಸೈಟ್ಗೆ ಬರುತ್ತೆ. ಹಾಗಾದರೆ ನಮ್ಮ ನಾರ್ಮಲ್ ಬ್ರೌಸರ್ಗಳಲ್ಲಿ ಈ ಡಾರ್ಕ್ ವೆಬ್ಗೆ ಆಕ್ಸೆಸ್ ಮಾಡೋದಕ್ಕೆ ಯಾಕೆ ಸಾಧ್ಯ ಇಲ್ಲ? Actually internet layer by layer ಇದೆ. 100% ಇಂಟರ್ನೆಟ್ಟಲ್ಲಿ ಬರೀ 5% ಇಂಟರ್ನೆಟ್ನ ಮಾತ್ರ ಯೂಸ್ ಮಾಡೋಕ್ಕೆ. ಈ ಇಂಟರ್ನೆಟ್ಟನ್ನು ಮೇಜರಾಗಿ 3 ಪಾರ್ಟಾಗಿ ಡಿವೈಡ್ ಮಾಡಲಾಗಿದೆ. surface web ಅಂದರೆ ಇದು ಓಪನ್ ಸೋರ್ಸ್, ಯಾರು ಬೇಕೋ ಯೂಸ್ ಮಾಡ್ಬೋದು. ನಾವು ಯೂಸ್ ಮಾಡ್ತಿರುವಂಥ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಅಥವಾ ಸಫಾರಿ ಬ್ರೌಸರ್ ಯಾವ್ದು ಕೂಡ ಆಗಿರ್ಬೋದು, ಇದೆಲ್ಲ ಕೂಡ ಈ ಒಂದು 5%ಅಲ್ಲಿ ಮಾತ್ರ ಬರುತ್ತೆ. ಈ ಡೀಪ್ ವೆಬ್ ಅನ್ನೋದು ಒಂದು ಇನ್ವಿಸಿಬಲ್ ವೆಬ್ ಅಂತ. ಇದಕ್ಕೆ ಆಕ್ಸೆಸ್ ಆಗಬೇಕು ಅಂದರೆ ಒಂದು ಯೂಸರ್ ID ಇರಬೇಕು, ಪಾಸ್ವರ್ಡ್ ಇರಬೇಕು, ಇಲ್ಲ IP address ಇರಬೇಕು. ಸೊ ಸಿಂಪಲಾಗಿ ಹೇಳ್ಬಿಡ್ತೀನಿ ಈ ಡೀಪ್ ವೆಬ್ ಅಂದರೆ ಏನು ಅಂತ. ನೀವು ಇನ್ಸ್ಟಾಗ್ರಾಮಲ್ಲಿ ಮೊದಲು ನಿಮ್ಮ ಯೂಸರ್ ID, password ಎರಡು ಕೂಡ ಹಾಕಬೇಕು. ಹಾಕಿದ್ರೆ ಮಾತ್ರ ಲಾಗಿನ್ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ. ಇನ್ಸ್ಟಾಗ್ರಾಮ್ ಎಲ್ಲರೂ ಫೋನಲ್ಲೇ ಇರುತ್ತೆ, ಆದರೆ ನಿಮ್ಮ ಯೂಸರ್ ID password ಹಾಕಿದ್ರೆ ನಿಮ್ಮ ಅಕೌಂಟ್ ಓಪನ್ ಆಗುತ್ತೆ. ಬೇರೆಯವರು ಬೇರೆ ಯೂಸರ್ ID password ಹಾಕಿದ್ರೆ ಬೇರೆ ಅಕೌಂಟ್ ಓಪನ್ ಆಗುತ್ತೆ. ಅದೇ ರೀತಿ ಈ ಡೀಪ್ ವೆಬ್ ಕೂಡ. ಈ ಡೀಪ್ ವೆಬ್ನ ಆಕ್ಸೆಸ್ ಮಾಡಬೇಕು ಅಂದರೆ ಇಲ್ಲ ಪ್ರೈವೇಟ್ ಲಿಂಕ್ ಇರಬೇಕಾಗುತ್ತೆ. ಸೊ ಈ ಡೀಪ್ ವೆಬ್ನ ಯಾರೆಲ್ಲ ಯೂಸ್ ಮಾಡ್ತಾರೆ ಅಂದರೆ ಮೇಯ್ನಾಗಿ ಗೌರ್ಮೆಂಟ್ ಅವ್ರು ಯೂಸ್ ಮಾಡ್ತಾರೆ, ಡಿಫೆನ್ಸ್ ಅವ್ರು ಯೂಸ್ ಮಾಡ್ತಾರೆ, like army, navy, military. So ಇವರೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ಯಾಕೆಂದರೆ ಇದನ್ನು ನಾರ್ಮಲ್ ಬ್ರೌಸರ್ಗಳಿಂದ ಆಕ್ಸೆಸ್ ಮಾಡೋದಕ್ಕೆ ಆಗೋದಿಲ್ಲ. ಇದು ಹೆಂಗೆ ಅಂದರೆ ಒಂದು ಲಾಕರ್ ಥರ ಅಥವಾ ಒಂದು ರೂಮ್ ಥರ, ನೀವು ಕೀ ಇಟ್ಟರೆ ಮಾತ್ರ ಡೋರ್ ಓಪನ್ ಆಗುತ್ತೆ, ಇಲ್ಲ ಅಂದರೆ ಓಪನ್ ಆಗೋದಿಲ್ಲ. ಸೊ ಇಮ್ಯಾಜಿನ್ ಮಾಡಿ, ನಿಮಗೆ ಸಡನ್ನಾಗಿ ಅನ್ಲಿಮಿಟೆಡ್ ಆಗಿ ದುಡ್ಡು ಬರೋಕ್ಕೆ ಶುರುವಾಗುತ್ತೆ. ನೀವೇನೆಲ್ಲ ಮಾಡ್ತೀರಾ? ಸೊ ಫಸ್ಟ್ ನಿಮ್ಗೆ ಇಷ್ಟ ಆಗಿರುವಂಥ ಎಲ್ಲ ಥಿಂಗ್ಸ್ನ ಪರ್ಚೇಸ್ ಮಾಡ್ತೀರಾ, ಶೂ ಆಗಿರ್ಬೋದು, ಶರ್ಟ್ ಆಗಿರ್ಬೋದು. ಅದಾದ ನಂತರ ಒಳ್ಳೆ ಇಂಪೋರ್ಟೆಡ್ ಕಾರ್ನ ತಾಂತೀರಾ. ನೆಕ್ಸ್ಟ್ ಇಡೀ ವರ್ಲ್ಡ್ನೇ ಟೂರ್ ಮಾಡ್ತೀರಾ, ದೊಡ್ಡ ದೊಡ್ಡ ರೆಸ್ಟೋರೆಂಟಲ್ಲಿ ಸ್ಟೇ ಆಗ್ತೀರಾ, ಎಲ್ಲ ಮಾಡ್ತೀರಾ. ಆದರೂ ಕೂಡ ನಿಮಗೆ ಅನ್ಲಿಮಿಟೆಡ್ ಆಗಿ ಮನಿ ಬರ್ತಲೇ ಇರುತ್ತೆ. ಸೊ ನೀವೇನು ಮಾಡ್ತೀರಾ? ಎಂಟರ್ಟೈನ್ಮೆಂಟ್ಗೋಸ್ಕರ ಎಲ್ಲ ಕೂಡ ಮಾಡ್ತೀರಾ, ಆದರೂ ಕೂಡ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಯಾಕೆಂದರೆ ನಾವು ಹ್ಯೂಮನ್ ಬೀಯಿಂಗ್ಸ್, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗೋದೇ ಇಲ್ಲ.
ಸೊ ಅಂಥವರು ಈ ಒಂದು ಡಾರ್ಕ್ ವೆಬ್ಗೆ ಬರ್ತಾರೆ, ಅವರ ಫೇವ್ರೆಟ್ ಪ್ಲೇಸ್ ಆದ ರೆಡ್ ರೂಮ್ಗೆ ಬರ್ತಾರೆ. ಸೊ ನಿಮಗೆ ಮಿಸ್ಟರ್ ಬೀಸ್ಟ್ ಗೊತ್ತಿರ್ಬೋದು, one of the most biggest YouTuber. So ಇವ್ರ ವಿಡಿಯೋಗಳಲ್ಲಿ ನೋಡ್ಬೋದು, ಅನೇಕ ಟಾಸ್ಕ್ಗಳನ್ನು ಕೊಡ್ತಾರೆ. ಅವರು ಒಂದು ವಾರ ಒಂದು ರೂಮಲ್ಲಿ ಇರಬೇಕಾಗುತ್ತೆ, ಇಲ್ಲಾಂದ್ರೆ ಒಂದು ವಾರ ಊಟ ಇಲ್ಲದೆ ಸರ್ವೈವ್ ಆಗಬೇಕಾಗುತ್ತೆ. ಸೊ ಆ ಟೈಮಲ್ಲಿ ಅವ್ರು ತುಂಬ ಕಷ್ಟವನ್ನು ಅನುಭವಿಸ್ತಾರೆ ಅಥವಾ ಊಟ ಇಲ್ಲದೆ ಸಫರ್ ಆಗ್ತಾರೆ, ಪೇಯ್ನ್ ಆಗ್ತಾರೆ. ಅದನ್ನು ನೋಡಿ ನಾವೆಲ್ಲ ಎಂಜಾಯ್ ಮಾಡ್ತೀವಿ. ಸೊ ಅದೇ ರೀತಿ ಈ ಡಾರ್ಕ್ ವೆಬ್ಬಲ್ಲಿ ರೆಡ್ ರೂಮು ಕೂಡ ಇಲ್ಲಿ ಟಾರ್ಚರ್ ಕೊಡೋದನ್ನು ನೋಡಿ ಜನ ಎಂಜಾಯ್ ಮಾಡ್ತಾರೆ. ಆದರೆ ಈ ರೆಡ್ ರೂಮಲ್ಲಿ ಏನೆಲ್ಲ ನಡೆಯುತ್ತೆ ಗೊತ್ತಾ? ಲೈವ್ ಆಗಿ ಮರ್ಡರ್ಗಳು ನಡೆಯುತ್ತೆ. ಅದರಲ್ಲಿ ನಾವು ಯೂಸರ್ಗಳಾಗಿ ಟಿಪ್ ಮಾಡ್ತೀವಿ, ಅಂದರೆ ಅಮೌಂಟನ್ನು ಕೊಟ್ಟು ಈ ರೀತಿ ಟಾರ್ಚರನ್ನು ಕೊಡು ಅಂದರೆ ಅಲ್ಲಿ ಕೊಡಲಾಗುತ್ತೆ. ಅದನ್ನು ನೋಡಿ ಅವರು ಎಂಜಾಯ್ ಮಾಡ್ತಾರೆ. ನೀವು ಅಂದ್ಕೊಳ್ತಿರ್ಬೋದು ಇಷ್ಟೊಂದು ಡಾರ್ಕ್ ಆಗಿರುವಂಥ ಈ ವೆಬ್ಸೈಟ್ಗಳನ್ನು ಯಾರೆಲ್ಲ ಯೂಸ್ ಮಾಡ್ತಾರೆ ಅಂತ. ಇದಕ್ಕೆ ಟ್ರಾಫಿಕ್ ಸೋರ್ಸ್ ತುಂಬಾ ಇದೆ. ಸೊ ಅರ್ಲಿ Darkweb ಶುರುವಾದಾಗ ಸಿಲ್ಕ್ ರೋಡ್ ಎಂಬ ಒಂದು ವೆಬ್ಸೈಟನ್ನು ಲಾಂಚ್ ಮಾಡ್ತಾರೆ. ಇದು ಲೈಕ್ ಅಮೆಝಾನ್ ಥರ, ಇಲ್ಲಿ ಎಲ್ಲ ಕೂಡ ಸಿಗುತ್ತೆ, ಆದರೆ ಲೀಗಲ್ ಅಲ್ಲ, ಎಲ್ಲ ಕೂಡ ಇಲ್ಲಿಗಲ್ ಆಗಿ. ಲೈಕ್ ಇಲ್ಲಿ ಡ್ರಗ್ಸ್ ಸಿಗುತ್ತೆ, ಗನ್ ಸಿಗುತ್ತೆ, ಹ್ಯೂಮನ್ ಆರ್ಗನ್ ಸಿಗುತ್ತೆ. ಅಷ್ಟೇ ಯಾಕೆ, ಇಲ್ಲಿ ಗರ್ಲ್ಸ್ಗಳು ಕೂಡ ಸಿಗ್ತಾರೆ. ನಿಮಗೆ ಯಾವ ರೀತಿ ಬೇಕೋ ಗರ್ಲ್ಸ್, ಯಾವ ಏಜಿಂದ ಹಿಡಿದು ಯಾವ ಏಜ್ನವರೆಗೂ ಕೂಡ ಎಲ್ಲ ಕೂಡ ಸಿಗ್ತಾರೆ ಇಲ್ಲಿ. ಇದಕ್ಕೆಲ್ಲ ಯೂಸ್ ಮಾಡೋದವರು ಬಿಟ್ಕಾಯಿನ್ ಅಷ್ಟೇ. ಯಾಕೆಂದರೆ ಬಿಟ್ಕಾಯಿನ್ ಒಂದು ನಾನ್ ಟ್ರೇಸಬಲ್ ಕರೆನ್ಸಿ, ಇದನ್ನು ಈಸಿಯಾಗಿ ಟ್ರೇಸ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾದರೆ ಡಾರ್ಕ್ ವೆಬ್ಬಲ್ಲಿ ಇನ್ನೂ ಏನೇನು ಸಿಗುತ್ತೆ? ಡಾರ್ಕ್ ವೆಬ್ಬಲ್ಲಿ ಎಲ್ಲರೂ ಡಾಟಾ ಸಿಗುತ್ತೆ, ಎಲ್ಲರದ್ದು ಕೂಡ. ಇವನ್ ನಿಮ್ಮ ವಾಟ್ಸಪ್ ಚಾಟ್ ಕೂಡ ಸಿಗುತ್ತೆ ಆ್ಯಂಡ್ Paytm history ಕೂಡ ಸಿಗುತ್ತೆ, ಎಲ್ಲನೂ ಸಿಗುತ್ತೆ. ಆದರೆ ಇದು ಎಲ್ಲನೂ ಕೂಡ ಸೆಲ್ ಮಾಡ್ತಾರೆ. ಸ್ನೇಹಿತರೆ, ನೀವು ಅಂದ್ಕೊಳ್ತಿರ್ಬೋದು ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಇದೆ ಅಂತ. Actually there is no end to end encryption. So ನಮ್ಮನ್ನು ಗೌರ್ಮೆಂಟ್ ಆ್ಯಂಡ್ ನಾನ್ ಗೌರ್ಮೆಂಟ್ ಇಬ್ಬರು ಕೂಡ ವಾಚ್ ಮಾಡ್ತಿರ್ತಾರೆ. ಸೊ ಇದಕ್ಕೆ ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ರೀಸೆಂಟಾಗಿ ನಾನೊಂದು ಆರ್ಟಿಕಲ್ನ ಓದಿದೆ. ಆ ಆರ್ಟಿಕಲ್ ಏನಿತ್ತು ಅಂದರೆ, ಇಂಡಿಯನ್ ಆರ್ಮಿಯವರು ಒಂದು ಲೇಡಿಯನ್ನು ಅನಾನಮಸ್ ಆಗಿ ಅರೆಸ್ಟ್ ಮಾಡ್ತಾರೆ. ರೀಸನ್ ಇಷ್ಟೇ, ಅವ್ರು ಯೂಸ್ ಮಾಡ್ತಿದ್ದ ಫೋನಿಂದ ಪಾಕಿಸ್ತಾನಕ್ಕೆ ರೆಗ್ಯುಲರ್ ಆಗಿ ಮೆಸೇಜ್ ಹೋಗ್ತಿತ್ತು. ಸೊ ಆ ಲೇಡಿಯನ್ನು ಎನ್ಕ್ವೈರಿ ಮಾಡಿದಾಗ ಗೊತ್ತಾಗುತ್ತೆ, ಆ ಲೇಡಿ ಇಂಡಿಯಾದ ಒಬ್ಬ ಹುಡುಗನನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಲವ್ ಮಾಡಿ ಇಂಡಿಯಾಕ್ಕೆ ಬಂದು ಮದುವೆ ಆಗಿರ್ತಾರೆ. ಸೊ ಆದ್ರಿಂದ ಅವರ ರಿಲೇಟಿವ್ನ ಜೊತೆ ಇವರು ರೆಗ್ಯುಲರ್ ಆಗಿ ಫೋನಲ್ಲಿ ಮಾತಾಡ್ತಿರ್ತಾರೆ. ಗೌರ್ಮೆಂಟ್ ನಮ್ಮನ್ನು ವಾಚ್ ಮಾಡೋದು ಕೇವಲ ಸೇಫ್ಟಿ ಪರ್ಪಸ್ಗೆ ಮಾತ್ರ, ಈ ರೀತಿ ನಾವೇನಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡೋಕ್ಕಿಂತ ಮುಂಚೆ ತಡೆಯೋದಕ್ಕೆ. ಆದರೆ ನಾನ್ ಗೌರ್ಮೆಂಟ್ ಸೆಕ್ಟರ್ಗಳಿರ್ತವೆ, ಲೈಕ್ ನೀವು ಅಮೆಜಾನ್ನಲ್ಲಿ ಹೋಗ್ತೀರಾ, ಏನೋ ಒಂದು ಸರ್ಚ್ ಮಾಡ್ತೀರಾ, ಅದಾದ ನಂತರ ನೀವು ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮಿಗೆ ಬರ್ತೀರಾ, ಅದು ಆಲ್ರೆಡಿ ಅಡ್ವರ್ಟೈಸ್ಮೆಂಟ್ ಬರ್ತಿರುತ್ತೆ, ನೀವು ರೀಸೆಂಟಾಗಿ ಏನು ಸರ್ಚ್ ಮಾಡಿದ್ರು ಅದು. ಈ ಒಂದು ಪ್ರಾಬ್ಲಮನ್ನು ಎಲ್ಲರೂ ಕೂಡ ಫೇಸ್ ಮಾಡಿರ್ತೀರ. ಈ ಕಂಪ್ನಿಗಳು ನಮ್ಮ ಡಾಟಾವನ್ನು ಏನಕ್ಕೆ ತೊಗೊಂತವೆ, ಈ ರೀತಿ ಅಡ್ವರ್ಟೈಸ್ಮೆಂಟ್ಗಳಿಗೆ ಮಾತ್ರ ತಗೊಂತವೆ. ಅದೇ ರೀತಿ ಡಾರ್ಕ್ ವೆಬ್ಬು ಕೂಡ ನಮ್ಮ ಡಾಟಾವನ್ನು ತೆಗೆದುಕೊಂಡು ಬೇರೆಯವ್ರಿಗೆ ಸೆಲ್ ಮಾಡ್ತಾರೆ. ಇಲ್ಲಿ ಎಲ್ಲರೂ ಡಾಟಾ ಸಿಗುತ್ತೆ, ದೊಡ್ಡ ಸೆಲೆಬ್ರಿಟೀಸ್ ಅವರ ಪರ್ಸನಲ್ ನಂಬರ್, ಪರ್ಸನಲ್ ಫೋಟೋಸ್, ಸಬ್ ಕುಚ್ ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ಸೊ ಇದೇ Darkweb.
ಎಷ್ಟೋ ಜನಕ್ಕೆ ಈಗ Darkweb ಬಗ್ಗೆ ಸ್ವಲ್ಪ ಐಡಿಯಾ ಬಂದಿರುತ್ತೆ, ಆದರೂ ಕೂಡ ಅವರಿಗೆ Darkweb ಬಗ್ಗೆ ಅರ್ಥ ಆಗೋದಿಲ್ಲ. Darkweb ಅಂದರೆ ಇಷ್ಟೇ, ಒಂದು ರೀತಿ ಗೂಗಲ್ ರೀತಿ. ಇಲ್ಲಿ ಅನೇಕ ವೆಬ್ಸೈಟ್ಗಳಿರ್ತವೆ. ಯಾಕೆ Darkweb ಇಷ್ಟೊಂದು ಫೇಮಸ್ ಅಂದರೆ, ಇಲ್ಲಿ ನಮ್ಮ ಐಡೆಂಟಿಟಿ ಯಾರಿಗೂ ಕೂಡ ಗೊತ್ತಾಗಲ್ಲ. ನಾವು ಕೇವಲ ಒಂದು ಯೂಸರ್ ಅಷ್ಟೇ. ಸ್ನೇಹಿತರೆ, ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಡಾರ್ಕ್ ವೆಬ್ಬೇ ಫ್ರೀಯಾಗಿ ಹೇಗೆ ಎಂಟ್ರಿ ಆಗ್ಬೋದು ಅಂತ. ನಾನು ಈ ವೆಬ್ಸೈಟ್ ಬಗ್ಗೆ ಹೇಳ್ತೀನಿ, ದಯವಿಟ್ಟು ನೀವು ಗೂಗಲಲ್ಲಿ ಹೋಗಿ ಈ ವೆಬ್ಸೈಟನ್ನು ಸರ್ಚ್ ಮಾಡೋಕ್ಕೆ ಹೋಗಬೇಡಿ. ಇದು ಕೇವಲ ನಿಮಗೆ ಇನ್ಫಾರ್ಮೇಟಿವ್ ಆಗಿ ಗೊತ್ತಿರಲಿ ಅಂತ ಮಾತ್ರ ಈ ವೆಬ್ಸೈಟ್ನ ಹೇಳ್ತಿದ್ದೆ. The most dangerous website. Dangerous ಅನ್ನೋದಕ್ಕಿಂತ ನಮ್ಗೆ ಯೂಸ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಇದು ತುಂಬ ಡೇಂಜರ್ ಆಗುತ್ತೆ. ಆ ಬ್ರೌಸರ್ ಟಾರ್ ಬ್ರೌಸರ್. ಆ್ಯಕ್ಚುಲಿ ಈ ಟಾರ್ ಬ್ರೌಸರ್ ಇಷ್ಟೊಂದು ಫೇಮಸ್ ಯಾಕೆ ಗೊತ್ತಾ? ಇದು ನಾನ್ ಟ್ರೇಸಬಲ್. ಯಾಕಂದರೆ ಇದು ಲೇಯರ್ನ ಮೇಲೆ ಲೇಯರ್ ಪ್ರೊಟೆಕ್ಷನ್ನ ಕೊಡುತ್ತೆ. ಅದಕ್ಕೋಸ್ಕರ ಇದು ಆನಿಯನ್ ಬ್ರೌಸರ್ ಅಂತ ಕರೀತಾರೆ. ಯಾಕಂದರೆ ಆನಿಯನ್ನಲ್ಲಿ ಒಂದು ಲೇಯರ್ ಆದಮೇಲೆ ಒಂದು ಲೇಯರ್ ಆಗಿ ಆನಿಯನ್ ಆಗಿರುತ್ತೆ. ಸೊ ಅದೇ ರೀತಿ ಇದು ಅಷ್ಟೇ ಕೂಡ. ನಾವು ಎಕ್ಸಾಂಪಲ್, ನಾವು ಇಂಡಿಯಾದಲ್ಲಿ ಇದ್ಕೊಂಡು ಜಪಾನು ಅಥವಾ ಜರ್ಮನಲ್ಲೋ ಏನೋ ಒಂದು ಇವೆಂಟ್ಗೆ ಲಾಗಿನ್ ಏನೋ ಒಂದು ಸರ್ಚ್ ಮಾಡ್ತೀವಿ ಜಪಾನ್ದಂದರೆ, ಫಸ್ಟ್ ನಮ್ಮ ಐಡಿಯನ್ನು, ಇಂಡಿಯಾದಲ್ಲಿರುವಂಥ ಐಡಿಯನ್ನು ಬೇರೆ ಅಮೇರಿಕಕ್ಕೆ ಕಳಿಸುತ್ತೆ. ಅಮೇರಿಕಾದಿಂದ ಸೌತ್ ಆಫ್ರಿಕಾ, ನೆಕ್ಸ್ಟ್ ಸೌತ್ ಆಫ್ರಿಕಾದಿಂದ ಜರ್ಮನ್ ಡೇಟಾವನ್ನು ಫೆಚ್ ಮಾಡುತ್ತೆ. ಆದ್ದರಿಂದ ನಮ್ಮ ಐಡಿ, IP address ಇರುತ್ತಲ್ಲ, ಅದನ್ನು ಕಂಪ್ಲೀಟಾಗಿ ಚೇಂಜ್ ಮಾಡುತ್ತೆ. ಸೊ ಇದರಿಂದ ನಾವು ಯೂಸರ್ ಯಾರು ಅಂತ ಕೂಡ ಗೌರ್ಮೆಂಟ್ಗೆ ಅಥವಾ ಯಾರಿಗೂ ಕೂಡ ಕಂಡುಹಿಡಿಯೋಕ್ಕಾಗೋದಿಲ್ಲ. ಆದ್ದರಿಂದ ಈ ಟಾರ್ ಬ್ರೌಸರನ್ನು ಯೂಸ್ ಮಾಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಈ ಡಾರ್ಕ್ ವೆಬ್ನ ಒಂದು ಸಣ್ಣ ಇಂಟ್ರಡಕ್ಷನ್. ನಿಮಗೇನಾದರೂ ಡಾರ್ಕ್ ವೆಬ್ನಲ್ಲಿರುವಂಥ ರೆಡ್ ರೂಮ್ನ ಬಗ್ಗೆ ಡೀಟೇಲಾಗಿ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದರ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ.